ಇದೀಗ ಬಂದಂಥ ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಹೌದು, ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ. ಆಗ ನಿಜಕ್ಕೂ ಅವ್ರಿಗೆ ಏನಾಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟ ಪ್ರಜ್ವಲ್ ದೇವರಾಜ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು, ಮೆರವಣಿಗೆ ಸಿನಿಮಾದ ಮೂಲಕ ಹಾಗೂ ಸಿಕ್ಸರ್ ಸಿನಿಮಾದ ಮೂಲಕ ಸಾಕಷ್ಟು ಹೆಸರು ಮಾಡಿದಂಥ ಹಾಗೂ ಬ್ರೇಕ್ ಅಂತ ತೆಗೆದುಕೊಂಡಂಥ ಅದ್ಭುತವಾದ ನಟ. ಸದ್ಯ ಈಗ ನಿನ್ನೆಯಿಂದ ಇವರ ಬಗ್ಗೆ ಒಂದು ಸುದ್ದಿಗಳು ಕೂಡ ಹರಿದಾಡ್ತಿದೆ. ಅದೇನಪ್ಪ ಅಂತಂದರೆ ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ ಅಂತಲೂ ಕೂಡ ಹರಿದಾಡ್ತಿದೆ. ಆದರೆ ಏನಿದೆ ಸುದ್ದಿ ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಹೌದು, ಅದ್ಭುತವಾದ ಕಲಾವಿದ ಆಗಿರುವಂಥ ನಮ್ಮ ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ ಅಂತ ಬರ್ತಿರೋದು ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಇಂಥ ಸುದ್ದಿಯನ್ನು ಕೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಆಗ ಅವ್ರ ಕುಟುಂಬದವರು ಕೂಡ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಒಬ್ಬ ವ್ಯಕ್ತಿ ಬಗ್ಗೆ ಈ ಥರ ಎಲ್ಲ ಇಲ್ಲ ಸಲ್ಲದನ್ನು ಹರಿಸಬೇಡಿ, ಅವರು ಆರೋಗ್ಯವಾಗಿ ಕ್ಷೇಮವಾಗಿ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳಿದ್ದಾರೆ. ಹೌದು, ಅವರು ಆರೋಗ್ಯವಾಗಿ ಎಲ್ಲ ರೀತಿಯಲ್ಲೂ ಆರಾಮಾಗಿ ಇರಬೇಕಾದ ಸಮಯದಲ್ಲಿ ಈ ಥರ ಮಾಡಬೇಡಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಅವರು ಮುಂದೆ ಬರ್ತಾರಂಥ ಸಿನಿಮಾ ಗುರು ಎಂಬ ಸಿನಿಮಾ ಒಂದು ಬರ್ತದೆ. ಹಾಗೆ ಅವರು ಮಾಫಿಯಾ ಅಂತ ಮತ್ತೊಂದು ಸಿನಿಮಾನು ಕೂಡ ಬರ್ತದೆ. ಈ ಸಿನಿಮಾದ ಒಂದು ದೃಶ್ಯದ ಫೋಟೋ ಅಂತ ಹೇಳಲಾಗ್ತದೆ. ಸದ್ಯ ಈ ಫೋಟೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅವರು ಇನ್ನಲ್ಲ ಓಂ ಶಾಂತಿ ಅಂತ ಹೇಳಿ ಸಮರ್ಪಣೆ ಮಾಡಿರೋದು ನಿಜಕ್ಕೂ ಬೇಸರದ.